ಹಾಯ್, ಹಲೋ ಸ್ನೇಹಿತರೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಷಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ಕಂದಾಯ ಇಲಾಖೆಯವರು ಆಧಾರನ್ನು ನಿಮ್ಮ ಹೊಲದ ಪಹಣಿಗೆ ಲಿಂಕ್ ಮಾಡ್ಬೇಕಂತಂದು ಒಂದು ಆದೇಶ ತಂದಿದ್ರು. ನಿಮ್ಮ ಆಧಾರ್ನಲ್ಲಿರ್ತಕ್ಕಂಥ ಹೆಸರು, ಪಹಣಿಯಲ್ಲಿರ್ತಕ್ಕಂಥ ಹೆಸರು ಏನಾದರೂ ವ್ಯತ್ಯಾಸ ಇದ್ದಾಗ ಅದೇನಾಗ್ತಿದೆ ಅಂದ್ರೆ ಮಿಸ್ ಮ್ಯಾಚ್ ಆಗಿ ನಿಮ್ಮ ಆಧಾರ್ ಬಂದ್ಬಿಟ್ಟು ಪಹಣಿಗೆ ಲಿಂಕ್ ಆಗ್ತಿರ್ಲಿಲ್ಲ ಅಂದ್ರೆ ಆವಾಗ ನಿಮ್ಮ ಪಹಣಿಯಲ್ಲಿರ್ತಕ್ಕಂಥ ಹೆಸರನ್ನ ತಿದ್ದುಪಡಿ ಮಾಡಬೇಕಾಗುತ್ತೆ. ಹೇಗೆ ತಿದ್ದುಪಡಿ ಮಾಡ್ಬೇಕಂತಂದು ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ತಿಳಿಸ್ಕೊಡ್ತೀನಿ. ತಿದ್ದುಪಡಿ ಮಾಡಲಿಕ್ಕೆ ಬೇಕಾಗುವ ದಾಖಲೆಗಳು ಹಾಗೂ ಯಾವ ರೀತಿ ಪ್ರಕ್ರಿಯೆ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ಅಗತ್ಯ ದಾಖಲೆಗಳು: ಆಧಾರ್ ತಿದ್ದುಪಡಿ ಮಾಡಬೇಕಾದಂಥ ಪಹಣಿ ಮತ್ತು ₹20 ಇ ಸ್ಟ್ಯಾಂಪ್ ಅನ್ನು ನೋಟ್ರಿ ಮಾಡಿಸಿರ್ಬೇಕು. ಎಲ್ಲ ದಾಖಲೆ ಸಿದ್ಧಪಡಿಸ್ಕೊಂಡ್ಮೇಲೆ ಯಾವ ಥರ ಪ್ರೊಸೆಸ್ ಮಾಡ್ಬೇಕಂದ್ರೆ, ₹20 ಇ ಸ್ಟ್ಯಾಂಪ್ ಪೇಪರ್ ಅನ್ನು ತೆಗೆದುಕೊಂಡು ನಿಮ್ಮ ಯಾವ ಹೆಸರಿಗೆ ಆಧಾರ್ ಕಾರ್ಡಲ್ಲಿ ಯಾವ ಹೆಸರು ಇರುತ್ತೆ ಅದು ಬದಲಾಯಿಸ್ಬೇಕಾದ್ರೆ ಮ್ಯಾಟ್ರನ್ನು ಟೈಪ್ ಮಾಡಿಸ್ಕೊಂಡು ಲಾಯರಿಂದ ನೋಟ್ರಿ ಮಾಡಿಸಿ, ಆಧಾರ್ ಕಾರ್ಡ್ ಮತ್ತು ಪಹಣಿಯೊಂದಿಗೆ ಅರ್ಜಿ ಭರ್ತಿ ಮಾಡಿ ನೆಮ್ಮದಿ ಕೇಂದ್ರ ಅಥವಾ ಭೂಮಿ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ನಂತರ ಭೂಮಿ ಕೇಂದ್ರವು ನೀವು ಸಲ್ಲಿಸಿದ ಅರ್ಜಿಯನ್ನು ದಾಖಲೆಗಳೊಂದಿಗೆ ಗ್ರಾಮ ಆಡಳಿತ ಅಧಿಕಾರಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿಗೆ ರವಾನೆ ಮಾಡುತ್ತದೆ. ಅವರು ಸ್ವೀಕರಿಸಿದ ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾಖಲೆಗಳೇನಾದರೂ ತಪ್ಪಾಗಿದ್ದರೆ ತಿರಸ್ಕರಿಸುತ್ತಾರೆ. ದಾಖಲೆಗಳೇನಾದರೂ ಸರಿ ಇದ್ದರೆ ಪಹಣಿಯಲ್ಲಿ ಹೆಸರು ಸರಿಪಡಿಸಲು ಭೂಮಿ ಕೇಂದ್ರಕ್ಕೆ ಏನು ಮಾಡ್ತಾರೆ, ನಿರ್ದೇಶನ ನೀಡುತ್ತಾರೆ. ಆದೇಶದ ಮೇರೆಗೆ ಹೆಸರನ್ನು ತಿದ್ದುಪಡಿ ಮಾಡಿ ಹೆಸರು ಬದಲಾಯಿಸಿದ ಪಹಣಿ ಕೆಲವೇ ದಿನಗಳಲ್ಲಿ ನಿಮ್ಮ ಕೈ ಸೇರುತ್ತೆ. ಹೆಸರು ತಿದ್ದುಪಡಿ ಮಾಡಿದ ಪಹಣಿಯನ್ನು ಆನ್ಲೈನ್ನಲ್ಲಿ ಹೇಗೆ ಪಡೆಯುವುದು? ಸ್ಕ್ರೀನ್ ಮೇಲೆ ಕೊಟ್ಟಿರ್ತಕ್ಕಂಥ ವೆಬ್ಸೈಟ್ನಲ್ಲಿ ನಿಮ್ಮ ತಿದ್ದುಪಡಿಯಾದ ಪಹಣಿಯನ್ನು ವೀಕ್ಷಿಸಬಹುದು ಹಾಗೂ ಡೌನ್ಲೋಡ್ ಮಾಡಿಕೊಳ್ಳಬಹುದು.
ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.